ಜಿಲ್ಲಾಧಿಕಾರಿಗಳು, ಕಾರ್ಪೊರೇಷನ್ ಕಮಿಷನರು, ಝೋನಲ್ ಕಮಿಷನರು, ಮೂರು ಜನ ಅಧಿಕಾರಿಗಳನ್ನ ನಾವು ಪಾರ್ಟಿ ಮಾಡಿ ಲೋಕಾಯುಕ್ತಕ್ಕೆ ನಾವು ಕೇಸ್ ಕೊಟ್ಟಿದ್ದೀವಿ. ಅದು ತನಿಖೆ ನಡೆದಿದೆ. ಅವರು ರಿಪೋರ್ಟ್ ಏನ್ ಹೇಳಿದ್ರು ಅವತ್ತ, ಜಿಲ್ಲಾಧಿಕಾರಿಗಳು ಕಾರ್ಪೊರೇಷನ್ ಕಮಿಷನರ್ ಒಪ್ಕೊಂಡಿದ್ದು ಒಂದು ತಿಂಗಳಲ್ಲಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರು. ಒಂದು ತಿಂಗಳಿನಲ್ಲಿ ಸರ್ವೆ ಮಾಡಿ ರಿಪೋರ್ಟ್ ಕೊಡ್ತೀವಿ, ನೋಟಿಸ್ ಇಶ್ಯೂ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತು ಎಷ್ಟು ದಿವಸ ಆಗಿದೆ? ಲೋಕಾಯುಕ್ತಕ್ಕೆ ನಾವು ಕಂಪ್ಲೇಂಟ್ ಕೊಟ್ಟು ಎರಡು ತಿಂಗಳ ಮೇಲೆ ಆಗಿದೆ. ಆದ್ರೂ ಕೂಡ ಮೊನ್ನೆ ನಾವು ಎಂಟತ್ತು ದಿವಸದಿಂದ ಬಂದಾಗ ಕೂಡ ಇಲ್ಲಿ ವರದಿ ಏನಿತ್ತಂದ್ರೆ ಎ ಡಿ ಎಲ್ ಬಂದಿಲ್ಲ ಅಂತ ಹೇಳ್ತಾ ಇದ್ರು ಅವರು. ಸರ್ವೆ ಮಾಡಿದ ರಿಪೋರ್ಟ್ ನಮ್ಮ ಕಚೇರಿಗೆ ಬಂದಿಲ್ಲ ಅಂದ್ರೆ ಎಷ್ಟು ದಿವಸ ಬೇಕು ನಿಮ್ಗೆ ರಿಪೋರ್ಟ್ ಬರ್ಲಿಕ್ಕೆ? ಸರ್ವೆ ಆಗಿ ಒಂದು ತಿಂಗಳಾದ ನಂತರ ರಿಪೋರ್ಟ್ ಯಾಕೆ ಬರ್ತಾ ಇಲ್ಲ? ಯಾರ ಕಾರಣ ಇದಕ್ಕೆ? ನೀವೇ ನಿದ್ರೆ ಮಾಡ್ತಾ ಇದ್ರಾ? ಸಾರ್ವಜನಿಕರು ನಿಮ್ಮ ಹತ್ರ ಬಂದು ಕಂಪ್ಲೇಂಟ್ ಕೊಟ್ಟರು ಕೂಡ ಸಾರ್ವಜನಿಕ ರಸ್ತೆಯನ್ನ ಉಳಿಸ್ಲಿಕ್ಕೆ ನೀವು ಪ್ರಯತ್ನ ಮಾಡ್ತಾ ಇಲ್ಲ ಅಂದ್ರೆ ನೀವೇನ್ ಮಾಡ್ತಾ ಇದ್ರಿ? ಈ ಪ್ರಶ್ನೆ ನಾವು ಇವತ್ತು ನಾಗರಿಕರು ಕೇಳಲೇಬೇಕಾಗಿದೆ. ಯಾಕಂದ್ರೆ ಈ ಹೋರಾಟ ವೈಯಕ್ತಿಕ ಹೋರಾಟ ಅಲ್ಲ, ಇಡೀ ಇಪ್ಪತ್ತು ಬಡಾವಣೆಯ ನಾಗರಿಕರ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕಿರುವಂತ ಒಂದು ಹೋರಾಟ. ಅದಕ್ಕೋಸ್ಕರನೇ ಈ ಹೋರಾಟವನ್ನ ಯಾರು ಕೂಡ ತಪ್ಪಾಗಿ ಭಾವಿಸಬಾರದು. ಯಾವುದೋ ಒಂದು ವೈಯಕ್ತಿಕ ಉದ್ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಮ ಉದ್ದೇಶ ಇಲ್ಲ. ಸರ್ಕಾರ ಇವತ್ತ ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಕೂಡ ಇದನ್ನ ಗಮನದಲ್ಲಿ ಹೋಗ್ಬೇಕು. ಇವತ್ತ ನಾನು ಈ ಪ್ರತಿಭಟನೆ ಮೂಲಕ ಅವರಲ್ಲಿ ಕೂಡ ಮನವಿ ಮಾಡ್ಕೊಳ್ತಾ ಇದ್ದೀನಿ, ನೀವು ಮಧ್ಯಪ್ರವೇಶ ವಹಿಸಬೇಕು. ಈ ಒಂದು ಸಮಸ್ಯೆ ಪರಿಹಾರ ಆಗಬೇಕಾದ್ರೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್, ಜಿಲ್ಲಾಧಿಕಾರಿ ಮಧ್ಯಪ್ರವೇಶ ವಹಿಸಿ ಈ ಸಮಸ್ಯೆಯನ್ನ ಕೂಡಲೇ ಪರಿಹಾರ ಮಾಡಬೇಕು. ಇಲ್ಲದೇ ಇದ್ರೆ ಮುಂದೆ ಇಡೀ ಇಪ್ಪತ್ತು ಬಡಾವಣೆಗಳ ನಾಗರಿಕರು ಉನ್ನತ ಚಳವಳಿಗೆ ಬೆಳೆದ್ರೆ, ರಸ್ತೆ ಹೋರಾಟ ಆದ್ರೆ, ನಾಳೆ ಲಾ ವೈಲೇಷನ್ ಆದ್ರೆ ಯಾರು ಜವಾಬ್ದಾರಿ? ನೀವೇ ಜವಾಬ್ದಾರರು. ಯಾಕಂದ್ರೆ ನಾವು ಇದು ಪದೇ ಪದೇ ಹೇಳ್ತಾ ಇದೀವಿ, ಜನರ ಒಂದು ತಾಳ್ಮೆಯನ್ನ ಬಲಿ ಕೊಡಬಾಡಿ. ಅವ್ರಿಗೊಂದು ತಾಳ್ಮೆಗೆ ಶಕ್ತಿ ಇದೆ. ಇಲ್ಲಿ ಬಂದವರು ಯಾರು ಕೂಡ ಅಶಿಕ್ಷಿತರಲ್ಲ, ಯಾರು ಕೂಡ ಏನು ಕಾಯ್ದೆ ಕಾನೂನು ಗೊತ್ತಿರಲಾರ್ದವರಲ್ಲ. ಎಲ್ಲ ಕಾಯ್ದೆ ಕಾನೂನನ್ನ ಓದಿ ತಿಳ್ಕೊಂಡು ಹಲವಾರು ಹುದ್ದೆಗಳನ್ನ ಮಾಡಿ ರಿಟೈರ್ಡ್ ಆಗಿರುವಂತಹ ಪ್ರೊಫೆಸರ್ಸ್, ಡಾಕ್ಟರ್ಸ್, ಲಾಯರ್ಸ್, ಇಂಜಿನಿಯರ್ಸ್ ಇದ್ದಾರೆ, ಬುದ್ಧಿವಂತರಿದ್ದಾರೆ. ಅದಕ್ಕೋಸ್ಕರನೇ ನಿಮಗೆ ನಾವು ಒಂದು ಮನವಿಯ ಮೂಲಕ ನಾವು ನಿಮಗೆ ಅಪೀಲ್ ಮಾಡ್ಕೊಳ್ತಾ ಇದ್ದೀವಿ, ನೀವು ದಯಮಾಡಿ ಇದನ್ನ ಗಮನಕ್ಕೆ ತಗೊಳ್ಳಿ, ಸೀರಿಯಸ್ ಆಗಿ ಪರಿಗಣಿಸಿ ಪರಿಗಣಿಸಿ ಆದಷ್ಟು ಬೇಗನೆ ಈ ಸಮಸ್ಯೆಗೆ ಪರಿಹಾರ ಕೊಡಿ. ರಸ್ತೆ ಇಪ್ಪತ್ತು ಮೀಟರ್ ಇಪ್ಪತ್ತು ಫೀಟ್ ಮಾಡ್ಲಿಕ್ಕೆ ನಿಮ್ಗೆ ಆಸಕ್ತಿ ಏನು? ಯಾರಿಗೋಸ್ಕರ ಕೆಲಸ ಮಾಡ್ತಾ ಇದ್ದೀರಿ? ಮಹಾನಗರ ಪಾಲಿಕೆ ಇರುವುದು ಯಾರಿಗೋಸ್ಕರ? ಇಡೀ ನಗರದಲ್ಲಿರುವಂತಹ ಎಲ್ಲ ಸಾರ್ವಜನಿಕ ಆಸ್ತಿಗಳನ್ನ, ಗಾರ್ಡನ್ಗಳನ್ನ, ಸಾರ್ವಜನಿಕ ರಸ್ತೆಗಳನ್ನ ಉಳಿಸ್ಕೋಬೇಕು, ಸಂರಕ್ಷಣೆ ಮಾಡಬೇಕು. ಯಾಕಂದ್ರೆ ಅದು ಯಾವುದೋ ಒಬ್ಬ ವ್ಯಕ್ತಿಯ ಆಸ್ತಿ ಅಲ್ಲ, ಇಡೀ ನಗರಕ್ಕೆ ಸಂಬಂಧಪಟ್ಟಿರುವಂತಹ ಸಾರ್ವಜನಿಕರ ಹಿತಾಸಕ್ತಿ ಇದೆ ಅದರಲ್ಲಿ. ಆ ಹಿತಾಸಕ್ತಿಯನ್ನು ನೀವು ಕಾಪಾಡದೇ ಇದ್ರೆ ಅತ್ಯಂತ ಬೇಜವಾಬ್ದಾರಿ ನಿಮ್ಮ ನಡೆಯನ್ನು ನಾವು ಖಂಡಿಸಲೇಬೇಕಾಗಿದೆ. ಬೇರೆ ದಾರಿ ಇಲ್ಲ ನಮಗೆ. ಆದ್ದರಿಂದ ನಾವು ಇವತ್ತು ಈ ಹೋರಾಟದ ಮೂಲಕ, ಇದು ಸಾಂಕೇತಿಕ ಪ್ರತಿಭಟನೆ. ಕಳೆದ ನಾಲ್ಕು ತಿಂಗಳಲ್ಲಿ ನಮ್ಮ ರಸ್ತೆ ಹೋರಾಟ ಸಮಿತಿಯಿಂದ ನಾವು ಪ್ರತಿಭಟನೆ ಮಾಡಿಲ್ಲ. ಇದೇ ಮೊದಲನೇ ಪ್ರತಿಭಟನೆ. ನಾವು ಬರೇ ಡೆಲಿಗೇಷನ್ ಅಲ್ಲಿ ಬಂದು ನಿಮ್ಮನ್ನು ಕಂಡಿದ್ದೀವಿ, ಚರ್ಚೆ ಮಾಡಿದೀವಿ. ಇಪ್ಪತ್ತು ಜನ ಮೂವತ್ತು ಜನ ಬಂದಿದ್ದೀವಿ. ಎಂ ಎಲ್ ಎ ಮನೆಗೆ ಎರಡು ಸರ್ತಿ ಹೋಗಿದ್ದೀವಿ. ಸ್ಥಳೀಯ ಎಂ ಎಲ್ ಎ ಶಾಸಕರು ಅವರು ಕೂಡ ನೀವು ಮಾಡ್ತಾ ಇರೋದು ಸರಿ ಇದೆ, ನಮ್ದು ಬೆಂಬಲ ಇದೆ, ಸ್ವಲ್ಪ ಸಮಯ ತಗೊಳ್ತದೆ, ಸಹಕರಿಸಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು ನಮ್ಗೆ. ಅವ್ರು ತಪ್ಪಂತ ಹೇಳಿಲ್ಲ. ಎಂ ಎಲ್ ಎ ಸಾಹೇಬರು ಕೂಡ ಹೇಳಿದ್ದಾರೆ, ಹೌದು ಕರೆಕ್ಟ್ ಇದೆ, ಮಾಡೋಣ, ಸ್ವಲ್ಪ ಸಮಯ ಬೇಕಾಗ್ತದೆ ಅಂತ ಹೇಳಿದ್ದಾರೆ. ನಾವು ಸಮಯ ಕೊಡ್ತಾ ಇದೀವಿ. ನಾವೇನು ಅವತ್ತನೇ ರಸ್ತೆ ರೋಕ ಮಾಡಿಲ್ಲ. ಹದಿನೈದು ದಿವಸದಲ್ಲಿ ಇಪ್ಪತ್ತು ದಿವಸದಲ್ಲಿ ನಾವು ಕೆಲಸ ಮಾಡಿಲ್ಲ, ಉಗ್ರ ಹೋರಾಟಕ್ಕೆ ಹೋಗಿಲ್ಲ ನಾವು. ಆದ್ರೆ ಈ ಎಷ್ಟು ದಿವಸ ಅಂತ ಕಾಯೋದು? ಒಂದು ಮಿತಿ ಬೇಕಲ್ಲ, ಯಾವುದೇ ಹೋರಾಟಕ್ಕೆ ಒಂದು ಮಿತಿ ಬೇಕಲ್ಲ. ಇವತ್ತು ನಾಲ್ಕು ತಿಂಗಳ ಕಳೆದ ನಂತರ ಕೂಡ ನಾವು ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ಲ. ಇವಾಗ ಹೋರಾಟವನ್ನು ತೀವ್ರಗೊಳಿಸಬೇಕಾಗಿದೆ. ಆದ್ರಿಂದ ಸಂಬಂಧಪಟ್ಟಂತ ಮಹಾನಗರ ಪಾಲಿಕೆ ಆಗಲಿ, ಜಿಲ್ಲಾಧಿಕಾರಿಗಳಾಗ್ಲಿ, ಜಿಲ್ಲಾ ಇನ್ಚಾರ್ಜ್ ಮಿನಿಸ್ಟರ್ ಆಗಲಿ, ಅವರು ಮಧ್ಯಪ್ರವೇಶ ವಹಿಸಿ ಈ ಸಮಸ್ಯೆಯನ್ನು ಕೂಡಲೇ ಬಗೆಹರಿಸಬೇಕಂತೇಳಿ ನಾವು ನಮ್ಮ ನಾಗರಿಕ ಹೋರಾಟ ಸಮಿತಿಯಿಂದ, ರಸ್ತೆ ಅಭಿವೃದ್ಧಿ ಹೋರಾಟ ಸಮಿತಿಯಿಂದ ಇವತ್ತು ಒತ್ತಾಯಿಸ್ತಾ ಇದ್ದೀವಿ. ಸ್ನೇಹಿತರೆ, ಇದು ಬಹಳ ಸುದೀರ್ಘವಾದಂತಹ ಹೋರಾಟ. ಇವತ್ತು ನಾಲ್ಕು ತಿಂಗಳಾಗಿ ಇನ್ನು ಆರು ತಿಂಗಳು ಹೋದರೂ ಕೂಡ ಈ ಹೋರಾಟವನ್ನು ಕೈ ಬಿಡುವುದಿಲ್ಲ. ಒಂದು ಕೊನೆಗೆ ಹತ್ತಲೇಬೇಕಿದು, ಮುಟ್ಲೇಬೇಕು. ಯಾಕಂದ್ರೆ ಇದು ಜನಗಳ ಸಮಸ್ಯೆ ಇದೆ, ದಿನನಿತ್ಯ ಜನ ಅನುಭವಿಸ್ತಾ ಇದ್ದಾರೆ, ನಾಗರಿಕರು ಅನುಭವಿಸ್ತಾ ಇದ್ದಾರೆ. ಅದಕ್ಕೆ ಪರಿಹಾರ ಕಂಡುಕೊಳ್ಬೇಕಾಗಿದೆ. ಆ ಕಾರಣಕ್ಕೋಸ್ಕರ ಇವತ್ತ ಯಾರು ವಾಲಂಟಿಯರ್ಲಿ ಇದರಲ್ಲಿ ತೊಡಗಿಸ್ಕೊಂಡಾರೆ ಹೋರಾಟದಲ್ಲಿ, ಯಾರಿಗೆ ಒತ್ತಾಯ ಇಲ್ಲ. ನಾವು ಮನವಿ ಮಾಡ್ಕೊಳ್ತಾ ಇದೀವಿ, ಕರೆ ಕೊಡ್ತಾ ಇದೀವಿ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಸಮಸ್ಯೆನ ತಿಳ್ಕೊಳ್ಳಿ. ಈ ಸಮಸ್ಯೆಗೆ ಯಾವ ರೀತಿ ನಾವು ಇವತ್ತೇ ಕಷ್ಟಪಟ್ಟು ಇಪ್ಪತ್ತು ಮೀಟರ್ ರಸ್ತೆಯಲ್ಲಿ ಅಡ್ಡಾಡಬಹುದು, ಮುಂದಿನ ನಮ್ಮ ಮಕ್ಕಳು, ಮೊಮ್ಮಕ್ಕಳು, ಮರಿ ಮೊಮ್ಮಕ್ಕಳು ಯಾವ ರೀತಿ ಆ ರಸ್ತೆನ ಬಳಕೆ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ? ಅಲ್ಲಿ ಆಸ್ಪತ್ರೆಗಳಿದೆ, ಅಲ್ಲಿ ಕಲ್ಯಾಣ ಮಂಟಪ ಇದೆ, ಸ್ಕೂಲ್ ವ್ಯಾನ್ಗಳು ಓಡಾಡ್ತವೆ. ಒಂದು ಎರಡು ಆಟೋಗಳು ಸರಿಯಾಗಿ ಕಾರ್ ಬಂದ್ರೆ ಒಂದು ಆಟೋ ಹೋಗ್ಲಿಕ್ಕಾಗಲ್ಲ ಅಂತ ಪರಿಸ್ಥಿತಿನ ರೋಡ್ ಮಾಡ್ಲಿಕ್ಕೆ ನೀವು ತಯಾರಾಗಿದ್ರಿ. ಸೊ ಈಗ ನಾವೇನ್ ಕೇಳ್ತಾ ಇದೀವಿ ಅಂದ್ರೆ, ಇದು ಇಡೀ ಇಪ್ಪತ್ತು ಬಡಾವಣೆಯ ನಾಗರಿಕರ ಹಿತಾಸಕ್ತಿ ಇರುವಂತಹ ಒಂದು ಸಮಸ್ಯೆ ತಗೊಂಡು ನಾವು ಬಂದಿದ್ದೀವಿ. ದಯಮಾಡಿ ನೀವು ಈ ಸಮಸ್ಯೆಯನ್ನ ಕೂಡಲೇ ಪರಿಹಾರ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಇಡೀ ನಾಗರಿಕ ಸಮಿತಿಯ ಹೋರಾಟದ ಪರವಾಗಿ ನಾವು ಒತ್ತಾಯಿಸ್ತಾ ಇದ್ದೀವಿ. ಇಷ್ಟು ಹೇಳಿ.